ಹಾಯ್ ಎಲ್ರಿಗೂ, ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ನಾನು ರೆಡಿಯಾಗಿದ್ದೇನೆ. ರೆಡಿಯಾಗಿ ಒಂದು ಕಡೆಗೆ ಹೋಗ್ಲಿಕ್ಕುಂಟು, ಹೋಗ್ತಾ ಹೋಗ್ತಾ ಹೇಳ್ತೇನೆ ನಾನು. ಹಾಗೆ ಇದು ತೂಗುಯ್ಯಾಲೆ ಉಂಟಲ್ಲ, ಇದು ಅಕ್ಕಂದು. ಇದು ನಾವು ಮೊನ್ನೆ ಅಕ್ಕನ ಫ್ರೆಂಡಿನ ಮನೆಗೆ ಹೋಗಿದ್ವಲ್ಲ, ಅಲ್ಲಿ ಇತ್ತು ಇದು. ಅವರು ಬಾಂಬೆಗೆ ತೆಗೆದುಕೊಂಡು ಹೋಗಿ ಅಂತ ಅವರಿಗೆ ಕೊಟ್ಟದ್ದು ಅಕ್ಕನಿಗೆ. ಆದರೆ ಅಕ್ಕ ಹೇಳಿದರು, ಬೇಡ, ಇದು ನಿನ್ಗಾಯಿತು, ಮಕ್ಕಳಿದ್ದಾರಲ್ಲ ಇಲ್ಲಿ, ಇಲ್ಲಿರಲಿ ಅಂತ ಅವ್ರು ಹೇಳಿದರು. ಹಾಗೆ ನಾನು ಇಲ್ಲಿ ಸಿಟೌಟಲ್ಲಿ ಕಟ್ಟಿದ್ದೇನೆ ಅದನ್ನು. ತುಂಬ ಒಳ್ಳೆಯದಾಗ್ತದೆ ಇದರಲ್ಲಿ ಮಲಗಲಿಕ್ಕೆ, ಒಳ್ಳೆ ಆರಾಮವಾಗಿ ನಿದ್ದೆ ಬರ್ತದೆ. ನನಗಿನ್ನು ವೀಡಿಯೋ ಎಲ್ಲ ಕೆಲಸ ಎಲ್ಲ ಆಗಿ ಇದರಲ್ಲಿ ಕೂತ್ಕೊಂಡು ವೀಡಿಯೋ ಎಡಿಟ್ ಮಾಡ್ಬೋದು.
ಎಂಕುಲು ಸರ್ಕಸ್ ಪಪ್ಪ ಬಾಲೆ.
ನಾನು ಅಕ್ಕ ಶಾಲೆ ಹೋದ ಫುಲ್ ವಿಡಿಯೋ. ನೆಟ್ ಎಡಿಟ್ ಮಾಡು ನಿಂಜ ಫುಲ್. ಹಾ, ಲಕ್ ಲಕ್ ವಿಡಿಯೋ ತಗೊಳ್ಳೆ ಲಕ್ ಇಜ್ಜಿ ಕುಳ್ಳು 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 ದೆಪ್ಪುಜಿ ನಿನ್ನ ಬರ್ತುಂಟ. ಎಲ್ಲರೂ ರೆಡಿಯಾಗಿ ಕೂತ್ಕೊಂಡಿದ್ದಾರೆ. ಹಾಗೆ ಯಜಮಾನರು ಚಹಾ ಕುಡಿತಾ ಇದ್ದಾರೆ. ಅವರ ಚಹಾ ಕುಡಿದ ನಂತರ ನಾವು ಇಲ್ಲಿ ರೆಡಿ ಆಗ್ತೇವೆ. ಹಾಗೆ ಇಲ್ಲಿ ನೋಡಿ, ಅಕ್ಕ ಸೇಮಿಗೆ ಒಣಗಿಸ್ತಾ ಇದ್ದಾರೆ. ಇದು ಮೊನ್ನೆ ನಾನು ಸೇಮಿಗೆ ಮಾಡಿದ್ದೆ ಅಲ್ಲ, ಅದರಲ್ಲಿ ಸ್ವಲ್ಪ ಉಳಿದಿತ್ತು. ಅದನ್ನು ಅವರು ಬಿಸಿಲಿಗಿಟ್ಟು ಒಣಗಿಸಿದ್ರು. ಬಿಸಿಲು ಎಲ್ಲಿಂಟು, ಇವತ್ತು ಸ್ವಲ್ಪ ಬಿಸಿಲಿತ್ತು. ಹಾಗೆ ಒಣಗಿಸಿ ಬಾಂಬೆಗೆ ತೆಗೆದುಕೊಂಡು ಹೋಗ್ಲಿಕ್ಕಂತೆ. ನಾವು ಹೊರಟದ್ದು. ನಾವು ಅಕ್ಕನ ಕುಟುಂಬದ ಮನೆಗೆ ಹೋಗಿ ಬರುವ ಅಂತ, ಮತ್ತೆ ಬೇರೆ ಕಡೆಗೆ ಹೋಗ್ಲಿಕ್ಕುಂಟು. ನೋಡ್ಬೇಕು ಎಲ್ಲಿಗೆಲ್ಲ ಹೋಗ್ಲಿಕ್ಕೆ ಆಗ್ತದೆ. ನನಗೆ ಇವಾಗಲೇ ತಲೆನೋವು ಸ್ಟಾರ್ಟ್ ಆಯಿತು. ಬೆಳಿಗ್ಗೆ ಹೋಗುವಾಗ ಯಾವಾಗಲೂ ಹಾಗೆ. ಬೆಳಿಗ್ಗೆ ಹೋಗುವಾಗ ಯಾವಾಗಲೂ ಒಂದು ತಲೆನೋವು ಏರ್ನ. ಹಾಗೆ ನಾವು ಹೋಗ್ತಾ ಇದ್ದೇವೆ. ನಾವು ಬೈಲೂರು ಅಂತ ಹೇಳುವ ಸ್ಥಳಕ್ಕೆ ಹೋಗ್ತಾ ಇದ್ದೇವೆ. ಕೂದಲೆಲ್ಲ ಹಾರಿ ಒಂದು ಬಗೆ ಆಗಿದೆ. ಸುಮ್ಮನೆ ಈ ಹೊರಗಡೆ ಎಲ್ಲ ಹೋಗುವ ಕೂದಲು ನಾವು ಕಟ್ಟಲಿಕ್ಕೆ ತುಂಬ ಟೈಮ್ ತೆಗಿತೇವೆ. ಆದರೆ ನೋಡಿ ಇವಾಗ ಅವಸ್ಥೆ ನೋಡಿ ನಮ್ಮ ಕೂದಲಿಂದು.
ಮುದ್ದೆ ಮುದ್ದೆ ಚಂಡಿ ಅದರ್ಪುನು.
ಅದ ಪರ್ಫ್ಯೂಮ್ ಮಾಡ್ಬೋದು ಅಂದ್ರೆ.
ಚಂಡಿ ಚಂಡಿ ಅದರ್ಪುನು.
ಅಕ್ಕನಿಗೆ ಕುಟುಂಬದ ಮನೆಗೆ ತೆಗೆದುಕೊಂಡು ಹೋಗಲಿಕ್ಕೆ ಕೆಲವೊಂದು ವಸ್ತುಗಳಾಗಬೇಕು. ಹಾಗೆ ಅವರು ಬೈಲೂರಲ್ಲಿ ಒಮ್ಮೆ ಇಳಿದ್ರು. ಮಳೆ ನೋಡಿ ಒಂದೇ ಸಮನೆ ಎಲ್ಲಿಂದ ಬಂತು ಅಂತ ಇಲ್ಲ. ಅವರು ಕಾರಿಂದ ಇಳಿದಿದ್ದಾರೆ, ಹೇಗೆ ಬರ್ತಾರೆ ಅಂತ ಗೊತ್ತಿಲ್ಲ. ಕೊಡೆ ತೆಗೆದುಕೊಂಡು ಹೋಗಲಿಲ್ಲ ಅವರು. ಸ್ವಲ್ಪ ಆ ಕಡೆ ಆಚೆ ಆಚೆ ಕಡೆ ಹೋಗಿದ್ದಾರೆ ಅವರು.
ಮಳೆ ಬರ್ತಾ ಇದೆ ಅಂತ ಅವರೊಂದು ಕಡೆ ನಿಂತಿದ್ದಾರೆ. ನಾವು ಈಚೆ ಕಡೆ ಇದ್ದೇವೆ, ಅವರು ಅಂಗಡಿಗೆ ಅಂತ ಆಚೆ ಕಡೆ ಹೋಗಿದ್ದಾರೆ. ಅಕ್ಕನಿಗೆ ಕರೆಕ್ಟ್ ರೂಟ್ ನೆನಪಿಲ್ಲ ಅಂತೆ, ಹಾಗೆ ಫೋನ್ ಮಾಡಿ ಕೇಳ್ತಾ ಇದ್ದಾರೆ.
ಅವಳಿಗೆ ಏನು ಹೊಡಿತೀನಿ ಫೋನ್.
ನಾವಿವಾಗ ಅವರ ಕುಟುಂಬದ ಮನೆಗೆ ಮುಟ್ಟಿದ್ವಿ. ಹಾಗೆ ನಾನು ಫಸ್ಟ್ ಟೈಮ್ ಬಂದಿದ್ದೇನೆ ಇಲ್ಲಿಗೆ.
ಪಾಪತ್ತು ಜೋರುಲ್ಲೆ.
ಇನ್ನು ಇಲ್ಲಿದ್ದೆ ಮುಗಿಸಿ ಬೇರೆ ಬೇರೆ ಕಡೆಗೆಲ್ಲ ಹೋಗ್ಲಿಕ್ಕೆ ಉಂಟಂತೆ. ಅವರ ರಿಲೇಷನ್ ಅವರ ಮನೆ ತುಂಬಾ ಇದೆ. ಅವರ ದೊಡ್ಡಮ್ಮನ ಮಕ್ಕಳ ಮನೆ ಎಲ್ಲ ಹತ್ರ ಹತ್ರ ಉಂಟಂತೆ. ಗೊತ್ತಿಲ್ಲ ಎಲ್ಲಿಗೆಲ್ಲ ಕರ್ಕೊಂಡು ಹೋಗ್ತಾರೆ, ಅಲ್ಲಿಗೆಲ್ಲ ಹೋಗುದು ನಾವು. ಇಲ್ಲೊಂದು ಕಟ್ಟೆ ಉಂಟು, ಇಲ್ಲಿ ಪೂಜೆ ಎಲ್ಲ ಆಗಿ ಮತ್ತೆ ಹೊರಡಬೇಕು. ನಮ್ಮ ಇಲ್ಲ ಲಿಂಚಿನ ಬಾಕಿ. ಅವಳು ಕಾಸರಗೋಡು, ಕಾಸರಗೋಡು.
ಹಾಕಿದ್ದೆ.
ಕಾಸರಗೋಡು ಅಮ್ಮನ ಇಲ್ಲಿ. ಇಲ್ಲಿ ಅಟ್ಟ ಉಂಟು, ಒಮ್ಮೆ ಹತ್ತಿ ನೋಡುವ ಏನಿದೆ ಅಂತ. ನನಗೆ ಈ ರೀತಿ ಅಟ್ಟ ಎಲ್ಲ ಇದ್ದರೆ ತುಂಬ ಖುಷಿ ಆಗೋದು. ಮಾತ್ರ ಏಣಿ ಕರೆಕ್ಟ್ ಆಗಿರಬೇಕು. ನೋಡುವ ಏನುಂಟು ಅಂತ. ನೋಡಿ ಈ ರೀತಿ ಇದೆ, ತುಂಬ ಪ್ಲೇಸ್ ಉಂಟು ಮಾತ್ರ. ಬೇಕಾ ಬೇಡದ ವಸ್ತು ಎಲ್ಲ ಇದರಲ್ಲಿ ಇಡ್ಬೋದು ನೋಡಿ. ಅವರು ಪಾತ್ರೆಯಲ್ಲಿ ಇಟ್ಟಿದ್ದಾರೆ. ಮನೆ ತುಂಬ ನೀಟಾಗಿ ಇಟ್ಟಿದ್ದಾರೆ. ಹಾಗೆ ನಾವಿನ್ನೇನು ಹೊಟ್ಟೆಗೆ ಏನಾದರೂ ಹಾಕುವ ಅಂತ ಇಲ್ಲಿ ಕುತ್ಕೊಳ್ಳುವ, ಇನ್ನು ಏನಾದರೂ ತಿಂದು ಇಲ್ಲಿಂದ ಹೊರಡುದು. ಇಡ್ಲಿ ಸಾಂಬಾರು ನನ್ನ ಫೇವ್ರೇಟ್ ಇದು, ಇಡ್ಲಿ ಸಾಂಬಾರು. ಇನ್ನು ಇನ್ನೊಂದು ಮನೆಗೆ ಹೋಗ್ತಾ ಇದ್ದೇವೆ. ಎಲ್ಲ ಅವರ ಅಮ್ಮನ ಫ್ಯಾಮಿಲಿಯವರು, ಅಮ್ಮನ ಅಕ್ಕನ, ಅವರ ಅಮ್ಮನ ಅಕ್ಕ ಇದ್ದಾರಲ್ಲ, ಅಕ್ಕನ ಮಕ್ಕಳ ಮನೆ ಎಲ್ಲ ಉಂಟು. ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೇವೆ ನಾವು. ಇದು ನೋಡಿ, ಇದೊಂದು ಅವರ ದೊಡ್ಡಮ್ಮನ ಮನೆ. ಹಳೆ ಟೈಪ್ ಮನೆ ಆದರೂ ತುಂಬಾ ನೀಟಾಗಿ ಇಟ್ಟಿದ್ದಾರೆ. ತುಂಬ ಖುಷಿ ಆಯಿತು ಮನೆಯೆಲ್ಲ ನೋಡಿ. ತುಂಬ ಒಂಥರ ಖುಷಿ ಆಗ್ತದೆ ನೋಡಿ. ನನ್ನ ಕೂದಲಿನ ಅವಸ್ಥೆ ಮಾತ್ರ ಹೇಳಿ ಪ್ರಯೋಜನ ಇಲ್ಲ.
ಶೋಕುಂಟದ ಮೆಲ್ಲ ಮೆಲ್ಲ ಕಿರಿಕಿರಿ ಬಿಡು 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 ಚಮ್ಮ. ನಾವಿವಾಗ ಅವರ ಇನ್ನೊಂದು ದೊಡ್ಡಮ್ಮನ ಮಗಳ ಮನೆಗೆ ಬಂದ್ವಿ. ಹಾಗೆ ಇವರ ಮನೆ ಹೋಗ್ಲಿ ಆಗಿ 2 ವರ್ಷ ಆದದಂತೆ. ಇದೊಂದು ಚಮ್ಮುದ್ದ ಕೊರತೆ ಉಂಟು. ಖುಷಿ ಡಾನ್ ಖುಷಿ ದೊಂಕೊಂದು ಬರು. ಹಾಂ.
ಓ ಅವು ಅಂಚಿನ ಮುಂದೆ ಫಾಸ್ಟ್.
ಬರ ಬರ ತಿರ್ತೀವಲ್ಲ. ಅವರು ನಮಗೆ ತಿಂಡಿ ಏನಾದರೂ ತಿಂದು ಹೋಗಿ ಅಂತ ಕೂತ್ಕೊಳಿಸ್ತಾ ಇದ್ದಾರೆ. ನಾವು ಇವಾಗಷ್ಟೇ ಇಡ್ಲಿ ತಿಂದು ಬಂದದ್ದು. ಹಾಗೆ ಮತ್ತೆ ಅವರಿಗೆ ತಿನ್ನದೆ ಹೋದರೆ ಹಾಗೆ ಬೇಸರ ಆಗ್ಬೋದು, ಹಾಗೆ ನಾವು ಕೂತ್ಕೊಂಡ್ವಿ. ನಮ್ಮನ್ನು ಹೈಲೈಟ್ ಒಂದೇ ಪೀನ್ ನಮ್ಮನಿಂತ ವಿಡಿಯೋದ ಹೈಲೈಟ್. ಇಲ್ಲಿ ತಿನ್ನಲಿಕ್ಕೆ ನೀರು ದೋಸೆ ಇತ್ತು.
ನಿಂಗೆಲ್ಲ ಫೇವ್ರೇಟ್ ಬರ್ತದೆ ಜ್ಯೂಸ್.
ನಂಬರ್ಗೆ.
ಹಾಂ ಅಲ್ಲ, ಇದೆಲ್ಲ ಫೇವ್ರೇಟ್ ತೂಗಿದ್ದಿಲ್ಲ.
ಬರ್ಲಿ ಬರ್ಲಿ ಬರ್ಲಿ. ದೋಸೆ ಬಡ, ದೋಸೆ ಬಡಲಿ.
ಮೆರುಪುನಿಜಿ.
ನಾವಿವಾಗ ಇಲ್ಲಿಂದ ಹೊರಡ್ತಾ ಇದ್ದೇವೆ. ನೆಕ್ಸ್ಟ್ ಇನ್ನೂ ಗೊತ್ತಿಲ್ಲ ಎಲ್ಲಿಗೆ ಅಂತ. ನೆಕ್ಸ್ಟ್ ನಾವು ಬಂದ್ವಿ ಹಿರಿಯಡ್ಕ ಟೆಂಪಲ್ಗೆ. ಇದು ನಮ್ಮ ಯಜಮಾನರ ಕುಟುಂಬದ ದೇವರುಂಟಲ್ಲ, ಅದು ಇಲ್ಲಿ ಇರುವುದು ಹಿರಿಯಡ್ಕ ಟೆಂಪಲ್.
ಇವಾಗ ನಾವು ಅವರ ಅಣ್ಣನ ಮನೆಗೆ ಬಂದ್ವಿ. ಅಕ್ಕನ ಅಣ್ಣ ಇದ್ದಾರಲ್ಲ, ಅವರ ಮನೆಗೆ. ಅಣ್ಣ ಇಲ್ಲ, ಅಣ್ಣ ಹೈದರಾಬಾದಿಗೆ ಹೋಗಿದ್ದಾರಂತೆ ಡ್ಯೂಟಿಗೆ. ಹಾಗೆ ಗೊತ್ತಿಲ್ಲ ಯಾರಿದ್ದಾರೆ ಬೇರೆ ಅಂತ.
ಓ ಮುಳುಂಡು ಪೆಲಕಾಯ್ದ ಮರ ಸುಮಾರು ಉಂಟು. ಅವಳು ಪೂರ ಉಂಟು. ಇಕ್ಲ ಪರ್ಂದನ ಅವಳು ಆಯ್ತು.
ಪೆಲಕಾಯಿ ಏನಿ? ಓ ಅಕ್ಕ, ಒಂದು ಪೆಲಕಾಯಿ ಏನಿ ನಮ್ಮನೆ?
ಇದು ಆ್ಯಕ್ಚುಲಿ ಅವರ ಅಣ್ಣನ ಮನೆ ಅಲ್ಲ, ಇದು ಅವರ ರಿಲೇಷನ್ ಅವರ ಮನೆ. ಸದ್ಯಕ್ಕೆ ಅವರು ಇಲ್ಲಿದ್ದಾರೆ. ನಮ್ಮ ಮನೆಯಲ್ಲಿ ತಂದ ಹಲಸಿನ ಹಣ್ಣು, ಹಲಸಿನಕಾಯಿ ಇಲ್ಲಿವರೆಗೆ ಹಣ್ಣಾಗಲಿಲ್ಲ. ಹಾಗೆ ಅವರಿಗೆ ಹೋಗುವಾಗ ತೆಗೆದುಕೊಂಡು ಹೋಗಲಿಕ್ಕೆ ಅಂತ ಒಂದು ಇಲ್ಲಿಂದವೇ ತೆಗಿತಾ ಇದ್ದಾರೆ. ಹೋಗ್ತಾ ಬರ್ತಾ ಇದ್ದರೆ ಮಾತ್ರ ಸಂಬಂಧ, ಇಲ್ಲದಿದ್ದರೆ ಎಲ್ಲಿಯ ಸಂಬಂಧ ಅಂತ ಆಗ್ತದೆ. ಹಾಗೆಯೇ ಮಕ್ಕಳಿಗೆ ಸಹ ಹಾಗೆಯೇ ರಿಲೇಷನ್ ಅವರ ಒಂದು ಗುರ್ತು ಸಿಗಬೇಕಿದ್ರೆ ಹೀಗೆ ಕರ್ಕೊಂಡು ಹೋಗಬೇಕಲ್ವ. ಹಾಗೆ ಅಕ್ಕ ಎಲ್ಲ ಅವರ ರಿಲೇಷನ್ ಅವರ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ನಾನು ಕೂಡ ಬಂದೆ ಇವತ್ತು. ನಾನು ಫಸ್ಟ್ ಟೈಮ್ ಬರೋದು. ಹಾಗೆ ನಾವು ಇವಾಗ ನಿಟ್ಟೆ ಮುಟ್ಟಿದ್ದೆವು. ನಿಟ್ಟೆಯಲ್ಲಿ ನಿಟ್ಟೆ ಹತ್ತಿರ ಇನ್ನೊಂದು ರಿಲೇಷನ್ ಅವರ ಮನೆ ಇದೆ. ಅಲ್ಲಿಗೆ ಹೋಗಿ ಲಾಸ್ಟ್ ಆ ಮನೆಯಿಂದ ವಿಸಿಟ್ ಮಾಡಿ ಮತ್ತೆ ಮನೆ ಕಡೆಗೆ ಹೋಗಬೇಕು. ಇದು ಕೂಡ ಅವರ ಇನ್ನೊಂದು ದೊಡ್ಡಮ್ಮನ ಮಗಳ ಮನೆ. ಹಾಗೆ ನಾವು ಮನೆಗೆ ಮುಟ್ಟಿ ಫ್ರೆಶ್ ಎಲ್ಲ ಆಗಿ, ಪದಾರ್ಥ ಎಲ್ಲ ಆಗಿ, ಎಲ್ಲ ಕೆಲಸ ಎಲ್ಲ ಆಗಿ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾ ಇದ್ದೇವೆ. ಸುಮ್ಮನೆ ಇದರಲ್ಲಿ ಹೀಗೆ ಕೂತ್ಕೊಳ್ಳಿಕ್ಕೆ ತುಂಬಾ ಖುಷಿ ಆಗ್ತದೆ. ನಾನು ಕೂಡ ಕೂತ್ಕೊಳ್ತೇನೆ. ಆವಾಗ ನಾನು ಕೂತ್ಕೊಂಡಿದ್ದೆ. ಇವಾಗ ಅಕ್ಕ ಕೂತ್ಕೊಳ್ಳುವಾಗ ವೀಡಿಯೋ ಮಾಡುವಂತಾಯಿತು ಸ್ವಲ್ಪ.
ಸರಿ ಕುಲ್ಲಡಿಯ ಏನೇ ಎದ್ದೆ ಅರುಜಿ ಬೊಚ್ಚಿ ಓನ್ ಓನ್ ಮತ್ತೋರ ಓನ್.
ಅಕ್ಕ ಹೇಳ್ತಾ ಇದ್ರು ಅವಳು ವೀಡಿಯೋ ಮಾಡ್ತಾಳೆ ಎದ್ದೇಳಿ ಅಂತ. ಆಮೇಲೆ ಹೆಂಗಸರೆಲ್ಲ ಕಮೆಂಟ್ ಮಾಡ್ಬೋದು ಅಂತ. ಬಾವ ಸ್ವಲ್ಪ ಗುಂಡು ಗುಂಡಾಗಿದ್ದಾರಲ್ಲ ಹಾಗೆ.
ಅಲ್ಲ ಕೊಂಚ ಬಿಡಿತದೆ ಬೊಕ್ಕ ಏರೊಂದು ಕೇನಿ.
ಬಡವತ್ತೆ.
ಬಡ ಅದೇ ವಿಷಯ.
ಆಯ್ತು ತಿಂತೆ, ಅವಳು ಪಾಡ್ನ ಪ್ಲೇಟ್ ತಿಂತಿಜೆ ನಾ ತಿಂತಿಜೆ.
ಓಕೆ, ಯಾನ್ ದಾದ ಬಂದ್ ಆಯ್ ಬಡ ಉಡೆ ಕಾಂಚ ಮೋನೆ ಕೈ. ಏ ದೊಡ ಮಟ್ಟಿ ಕುಲ್ಲೋಡಿಗೆ.
ಮಾತ ಮಾತನ್ನ ಕೊಂಡನ್ಲ ಪೇರು.
15 ಕಿಲೋ 15.
ಸರಿ, ಯಾರು ಕುಲ್ಲ ಈ ಅಪತರದಿ ಹೊಡ್ಚಿ ಅವ್ರ ರೆಕ್ಕೆ.
ಇತ್ತೆ ತಿರ್ತು ಬೂರ್ವ ಗಟ್ಟಿ ಕಟ್ಟದಾರ.
ಅವು ಗಟ್ಟಿಂಡಿಯ.
ಕೈ ಬತ್ತಿಯ.
ನಿನ್ನೆ ಹೊಟ್ಟೆ ಕುಂತೋಜು
ಅಮ್ಮನೊಟ್ಟಿಗೆ, ಅಮ್ಮನೊಟ್ಟಿಗೆ.
ಅವು ಗಮ್ಮತ್ ಮಕ್ಕಳು ಅವು ಕುಲ್ಲ. ಕಡಿ ಕಡಿ ಕಡಿ.